ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ SRINIVASA GURUJI. ನೋಡ್ತಿದ್ದೀರಿ Samyukta Karnataka digital media YouTube channel. ನಾನು ಮಾಸ ಭವಿಷ್ಯದಲ್ಲಿ ಈ ದಿನ ಕರ್ಕಾಟಕ ರಾಶಿಗೆ ತೆಗೆದುಕೊಳ್ತೀನಿ. ಕರ್ಕಾಟಕ ರಾಶಿ ತುಂಬ ಈ FEBRUARY ತಿಂಗಳಲ್ಲಿ ಯೋಗ ಬಲದಿಂದ ಕೂಡಿರುವಂತಹ ಕರ್ಕಾಟಕ ರಾಶಿ. ಈ ಯೋಗ ಬಲ ಯಾವುದು ಅಂತ ಅಂದರೆ ಗುರುವಿನ ಅತ್ಯಂತ ಉನ್ನತವಾದಂತಹ ಶ್ರೇಷ್ಠತೆಯ ಫಲ. ಈ February and March, April, May ಇಲ್ಲಿವರೆಗೂ ಸಹ ಈ ಕರ್ಕಾಟಕ ರಾಶಿವರೆಗೆ ಉತ್ತಮವಾದಂತಹ ಗುರುವಿನ ಯೋಗ ಬಲ ಇರುತ್ತೆ. ನಿಮಗೆ ಈಗ ಬರುವಂತಹ ದಿನಗಳಲ್ಲಿ ಮನೆಗಳಲ್ಲಿ ಶುಭ ಕಾರ್ಯಗಳು ಹೇರಳವಾಗುತ್ತೆ. ಸ್ವಲ್ಪ ಪ್ರಯತ್ನದಲ್ಲಿ ದೊಡ್ಡ ಮಟ್ಟದ ಲಾಭ ಸಿಗುವಂತಹ ವ್ಯವಹಾರಗಳು ನಡೆಯುತ್ತೆ. ಮನಸ್ಸಿನ ಶಾಂತತೆ ನಿಮ್ಮನ್ನು ತುಂಬ ಕುಟುಂಬದಲ್ಲಿ ಸಮೃದ್ಧಿಯನ್ನು ತಂದುಕೊಡುತ್ತೆ. ಮತ್ತು ನಿಮಗೆ ನಿಮ್ಮ ಸ್ನೇಹಿತ ಬಳಗದಿಂದಲೋ ನೆಂಟರಿಷ್ಟರಿಂದಲೋ ಕೆಲಸ ಮಾಡುವಂತಹ ಮೇಲಧಿಕಾರಿಗಳಿಂದಲೋ ನಿಮಗೆ ಸಹಕಾರ ಸಹಯೋಗ ಉನ್ನತವಾದಂಥ ಮಟ್ಟಕ್ಕೆ ಸಿಗುತ್ತೆ. ಯಾರಾದರೂ ಕೋರ್ಟು ಕಚೇರಿಗಳಲ್ಲಿ ವ್ಯವಹಾರಗಳನ್ನು ಇಟ್ಕೊಂಡಿದ್ರೆ ಅದು ನಿಮಗೆ ಸಕ್ಸಸ್ ಆಗುವಂತಹ ವಾತಾವರಣ ಮೇ ತಿಂಗಳು ತನಕನೂ ಇರುತ್ತೆ. ಈ FEBRUARY ತಿಂಗಳು ನಿಮಗೆ ಉತ್ತಮವಾದಂಥ ಯೋಗವನ್ನು ತಂದುಕೊಡುವಂತಹ ಮಾಸವಾಗಿ ನಿಮಗೆ FEBRUARY ತಿಂಗಳು ಕರ್ಕಾಟಕ ರಾಶಿಯವರಿಗಿರುತ್ತೆ. ಕರ್ಕಾಟಕ ರಾಶಿಯವರು ಅಂತಹ ದಿನಗಳನ್ನು ಗುರುವಿನ ಔಪಾಸನೆಯನ್ನು ಮಾಡುವಂತಹ ನಿಮಗೆ ಉತ್ತಮವಾದಂಥ ಯೋಗದ ಫಲವನ್ನು ನೀವು ಒಂದು ಉತ್ತಮವಾದಂತಹ ವ್ಯವಹಾರಗಳಿಗೆ ನೀವು ಬಳಸ್ಕೊಂಡಾಗ ಮುಂದಿನ ದಿನಗಳಲ್ಲಿ ನಿಮಗೆ ಅದು ತುಂಬ ಸಹಕಾರವನ್ನು ಕೊಡುತ್ತೆ. ಯಾಕೆ ಅಂದರೆ ಇಂಥ ಸಹಕಾರ ಸಹಯೋಗ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ನಿಮಗೆ ಆ ರೀತಿಯಾದಂತಹ ವಾತಾವರಣಗಳು ಖಂಡಿತವಾಗಿ ಇರೋದಿಲ್ಲ. ಈಗಿರುವಂತಹ ದಿನಗಳನ್ನು ಉತ್ತಮವಾಗಿ ಬಳಸ್ಕೊಳ್ಬೇಕಾಗ್ತದೆ. ಜೊತೆಲಿ ಸ್ವಲ್ಪ ನಿಮಗೆ ಕುಜನ ದೋಷವೂ ಇದ್ದು ಆಗಾಗಲೇ ಸ್ವಲ್ಪ ಆರೋಗ್ಯದ ವ್ಯತ್ಯಾಸಗಳು ನಿಮಗೆ ಕಾಡೋದಕ್ಕೆ ಪ್ರಾರಂಭವನ್ನು ಮಾಡಿದೆ. ಅದರಿಂದ ಸ್ವಲ್ಪ ಆರೋಗ್ಯದ ಕಡೆ ಗಮನವನ್ನು ಕೊಡಿ. ವ್ಯವಹಾರದಲ್ಲಿ ಚಿಂತನೆಯನ್ನು ಮಾಡಿ ವ್ಯವಹಾರಕ್ಕೆ ನೀವು ನಿಮ್ಮ ಪ್ರಯತ್ನವನ್ನು ಮಾಡಿದಾಗ ಆ ಪ್ರಯತ್ನದಲ್ಲಿ ಸಕ್ಸಸ್ ಕಾಣುವಂತಹ ಯೋಗದ ಫಲ ಕರ್ಕಾಟಕ ರಾಶಿಯವರಿಗಿರುತ್ತೆ. ಈ ಕರ್ಕಾಟಕ ರಾಶಿಯ ಅಧಿಪತಿಯಾದಂಥವರು ಚಂದ್ರಗ್ರಹ, ಈಗಿರುವಂತಹ ದೋಷದಲ್ಲಿರುವಂಥವರು ಕುಜಗ್ರಹ, ಯೋಗದಲ್ಲಿರುವಂಥವರು ಗುರುಗ್ರಹ. ಗುರುವಿನ ಔಪಾಸನೆಯನ್ನು ಮರೆಯಬೇಡಿ. ಕುಜನಿಗೆ ಶಾಂತಿ ಮಾಡುವುದನ್ನು ನೀವು ತಪ್ಪಿಸ್ಕೊಳ್ಬೇಡಿ. ಇದರಿಂದ ನಿಮಗೆ ಗುರುವಿನ ಬಲವೂ ಸಿಗುತ್ತೆ, ಸುಬ್ರಹ್ಮಣ್ಯ ಸ್ವಾಮಿಯ ಕುಜನ ಅನುಗ್ರಹವೂ ಆಗುತ್ತೆ. ಇಲ್ಲವಾದಲ್ಲಿ ಇನ್ನೇನು ಕೈಗೆ ಸಿಕ್ಕಿದಂತಹ ವ್ಯವಹಾರಗಳು ಬಾಯಿಗೆ ಸಿಗದ ರೀತಿಯಲ್ಲಿ ತಪ್ಪಿಸ್ಕೊಳ್ಳುವಂಥದ್ದು ಅಥವಾ ನಷ್ಟವಾಗುವಂತಹ ವಾತಾವರಣಗಳಿಂದ ಕೂಡಿರುತ್ತೆ. ಎಚ್ಚರಿಕೆಯನ್ನು ವಹಿಸಿ. ಇನ್ನು ಮಿಕ್ಕಿದ್ದೆಲ್ಲವೂ ಸಹ ಆಲ್ಮೋಸ್ಟ್ ಹೇಳಬೇಕು ಅಂದರೆ ಎಪ್ಪತ್ತು ಪರ್ಸೆಂಟ್ ನಿಮಗೆ ಈ FEBRUARY ತಿಂಗಳಲ್ಲಿ ಕರ್ಕಾಟಕ ರಾಶಿಯವರಿಗೆ ಯೋಗದಿಂದ ಕೂಡಿರುವಂತಹ ದಿನವೇ ನಿಮಗೆ ಆಗಿರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.